ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿಂದ ಒಂದು ಗಂಜಿ ಮಾಡಿ ತೋರಿಸ್ತೀನಿ ನಿಮಗೆ. ಈ ಜೋಳದ ಹಿಟ್ಟಲ್ಲಿ ನೀವು ಗಂಜಿ ಆದರೂ ಅನ್ಬೋದು, ನಾವು ಅಂಬ್ಲಿ ಅಂತೀವಿ ನಮ್ಮ ಉತ್ತರ ಕರ್ನಾಟಕ ಕಡೆ. ಜೋಳದ ಹಿಟ್ಟದ ಅಂಬ್ಲಿ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಬೇಸಿಗೆ ಕಾಲ ಇರೋದಕ್ಕೆ ನಾನು ಜೋಳದ ಹಿಟ್ಟದ್ದು ಗಂಜಿ ಮಾಡಿ ತೋರಿಸ್ತೀನಿ ಬನ್ನಿ. ಇವಾಗ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೆ ಏನು ಬೇಕಂತ ಸಾಮಾನು ನೋಡ್ಕೊಳ್ಳೋಣ. ಅದಕ್ಕೆ ಏನು ಹಾಕೋದಂತೆ ನಾನು ಐಟಮ್ಸ್ ತೋರಿಸ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿರೋದು, ಜೀರಿಗೆ ಪುಡಿ ಅರ್ಧ ಸ್ಪೂನು ಹಾಕೊಂಡ್ಬಿಟ್ಟು ನಾವು ಅದನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಗಂಜಿ ಮಾಡೋಕ್ಕೆ ಒಂದು ದೊಡ್ಡದಾಗೆ ಬಾಣಲೆ ಇರಬೇಕು, ಇಲ್ಲಾಂದ್ರೆ ದೊಡ್ಡದಾಗಿ ಪಾತ್ರೆ ಇರಬೇಕು. ಯಾಕಂದ್ರೆ ಅದು ಹಸಿ ಹಿಟ್ಟಿರೋದಕ್ಕೆ ಬೇಯಬೇಕಲ್ವ, ಅದಕ್ಕೆ ನಾನು ಬಾಣಲೆ ಇಟ್ಕೊಂಡು ನಿಮ್ಗೆ ಗಂಜಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬಾಣಲೆ ಬೇಡ ಅಂದರೆ ನೀವು ಸ್ಟೀಲ್ ಪಾತ್ರೆ ಆಗಿರ್ಬೋದು, ಇಂಡಿಯಾಲಿಯಂ ಪಾತ್ರೆ ಆಗಿರ್ಬೋದು, ಅದರಲ್ಲಿನೂ ಮಾಡ್ಕೋಬೋದು. ನೋಡಿ, ಒಂದು ಚಂಬು ನೀರು ನಾನು ಇವಾಗ ಇದನ್ನ ಕುದಿಯೋಕೆ ಇಡ್ತೀನಿ. ಇದು ಕುದಿದ್ರಾಗೆ ನಾನು ಗಂಜಿ ಹೇಗೆ ಮಾಡೋದು, ಹಿಟ್ಟು ಹೇಗೆ ಕಲಸೋದಂತ ತೋರಿಸ್ತೀನಿ. ಇವಾಗ ಒಂದು ಸ್ಪೂನು ಈ ಕುದಿಯೋ ನೀರಿಗೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಕುದಿ ಬರಲಿ, ನಾನು ಹಿಟ್ಟು ಕಲಸಿ ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಈ ಥರ ಬಟ್ಲು ಇಟ್ಕೋಬೇಕು. ಬಟ್ಲಲ್ಲಿ ನಾವು ಹಿಟ್ಟು ಜರಡಿ ಮಾಡ್ಕೋಬೇಕು. ಯಾಕಂದರೆ ಹಿಟ್ಟಲ್ಲಿ ಜರಡಿ ಮಾಡಿ ಹಾಕೊಂಡ್ರೇ ಚೆನ್ನಾಗಿರೋದು. ಈ ಥರ ನಾವು ಹಿಟ್ಟು ಜರಡಿ ಮಾಡಿ ಅದು ಗಂಜಿ ಮಾಡೋಕ್ಕೆ ಹಾಕ್ಕೊಳ್ಳೋಣ. ನೋಡಿ, ನಾನು ಒಂದು ಚಂಬು ನೀರಿಗೆ ನಾನು ಅರ್ಧ ಬಟ್ಲು ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು 2 ಚಂಬು ನೀರು ಹಾಕೊಂಡ್ರೆ ಒಂದು ಬಟ್ಲು ಹಿಟ್ಟು ಹಾಕೊಂಡು ಮಾಡ್ಬೋದು. ಮನೇಲಿ ಎಷ್ಟು ಜನ ಇರ್ತೀವ ನೋಡ್ಕೊಂಬಿಟ್ಟು ನಾವು ಎಷ್ಟು ಬೇಕಂತ ನಾವು ನೋಡಿ ಗಂಜಿ ಮಾಡ್ಕೋಬೋದು. ಯಾಕಂದರೆ ಇದು ಜಾಸ್ತಿ ಹಿಟ್ಟು ತಗೊಳ್ಳಲ್ಲ, ನಾವು ನೋಡ್ಕೊಂಡು ನಾವು ಹಾಕ್ಕೋಬೇಕು. ಇದು ಇವಾಗ ನಾನು ನೋಡಿ, ಇವಾಗ ನಾನು ತಣ್ಣೀರು ಹಾಕ್ಬಿಟ್ಟು ಹಾಗೆ ಹಿಟ್ಟು ಹಾಕಿದರೆ ಗಂಟಾಗುತ್ತೆ. ಅದಕ್ಕೆ ಹಂಗೆ ಗಂಟು ಆಗಬಾರ್ದು ಅಂದರೆ ನಾನು ಈ ಥರ ಹಿಟ್ಟು ನೀರಲ್ಲಿ ಇಲ್ಲೇ ಫಸ್ಟೇ ಕಲಿಸ್ಕೊಂಬಿಟ್ಟು ಒಂದು ಗಂಟು ಇಲ್ಲಾರ್ದಂಗೆ ನೋಡ್ಕೊಂಡು ನಾವು ಕುದಿಯೋ ನೀರಿಗೆ ನಾವು ಹಾಕಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಗಂಟು ಬರಲ್ಲ, ತುಂಬ ಟೇಸ್ಟಾಗಿ ಇರುತ್ತೆ. ಇದೊಂಥರ ನೀವು ಬೇಸಿಗೆ ದಿನದಲ್ಲಿ ಬೆಳಿಗ್ಗೆ ಎದ್ದು ಒಂದು ಗ್ಲಾಸು, ಸಾಯಂಕಾಲ ಒಂದು ಗ್ಲಾಸು ಮಾಡ್ಕೊಂಡು ಕುಡಿದ್ರೆ ಸಖತ್ ತಂಪು ಇದು ಜೋಳದ ಹಿಟ್ಟಿಂದು. ಶುಗರು, BP ಇರೋರಿಗೆ, ಆಮೇಲೆ ಮಕ್ಕಳಿಗೆ ಎಲ್ಲ ಕೊಟ್ಟರೆ ಇದು ಆರೋಗ್ಯಕರವಾದದ್ದು ಜೋಳದ ಹಿಟ್ಟು. ಇದನ್ನು ನೀವು ಈ ಥರ ಗಂಜಿ ಮಾಡ್ಕೊಂಡು ಕುಡಿದ್ರಿಂದ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಡೈಲಿ 2 ಟೈಮ್ ಕುಡಿದ್ರೆ ನೀವು ತುಂಬ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಮಾಡೋಕ್ಕೆ ಬರಲಾರ್ದವರು, ಮುದ್ದೆ ಮಾಡೋಕ್ಕೆ ಬರಲಾರ್ದವರು ಈ ಥರ ನಾವು 2 ಟೈಮ್ ಮಾಡ್ಕೊಂಡು ಗಂಜಿ ಕುಡಿಬೋದು. ನೋಡಿ, ಇವಾಗ ನೀರು ಕುದೀತೈತಿ, ಇದನ್ನು ನಾನು ಹಾಕಿ ತೋರಿಸ್ತೇನೆ ಇವಾಗ. ನೋಡಿ, ಈ ಥರ ಇದೊಂದು ಚೂರು ಗಂಟಿರಬಾರ್ದು. ಆ ಥರ ನೀವು ಹಿಟ್ಟು ಹಿಂಗೆ ಮಾಡ್ಕೊಂಡು ಹಾಕೋದ್ರಿಂದ ನಿಮಗೆ ಸುಲಭ. ಡೈರೆಕ್ಟಾಗಿ ಹಿಟ್ಟು ಹಾಕಕ್ಕೆ ಹೋದರೆ ಗಂಟಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೂ ಈಜಿ. ಇವಾಗ ಸಾಕು, ಇದು ನಾನು ಅಲ್ಲಿ ಹಾಕಿ ತೋರಿಸ್ತೀನಿ. ಐತಿ, ನಾನು ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕುವಂತೆ ಈ ಥರ ನಾನು ತಿರುತ್ತಾ ಇರ್ತೀನಿ.
ನೋಡಿ, ನೀವು ಕೈ ಬಿಡ್ದಂಗೆ ಸ್ವಲ್ಪ ಹೊತ್ತು ತಿರುಗಬೇಕು ಇದನ್ನು. ಯಾಕಂದ್ರೆ ನೀವು ಕೈ ಬಿಟ್ಟರೆ ಗಂಟಾಗೋ ಚಾನ್ಸ್ ಇರುತ್ತೆ. ನೀವು ಕೈ ಬಿಡ್ದಂಗೆ ಇದನ್ನು ತಿರುಕೋಬೇಕಾಗುತ್ತೆ. ಈ ಸ್ವಲ್ಪ ಇತ್ತಲ್ವ, ನಾನು ನೀರು ಇದನ್ನು ತೊಳ್ಕೊಂಡು ಬಟ್ಲು ಹಾಕ್ಕೊತಾ ಇದ್ದೀನಿ. ನೋಡಿ, ಕೈ ಮಾತ್ರ ಬಿಡೋಕ್ಕೆ ಹೋಗಬೇಡಿ, ಕೈ ಬಿಟ್ಟರೆ ಇದು ಗಂಟಾಗ್ಬಿಡುತ್ತೆ. ನಮ್ಗೆ ನೀರು ಸ್ವಲ್ಪ ಕಡಿಮೆ ಅನಿಸಿದ್ರೆ ನೀವು ಮತ್ತೆ ನೀರು ಹಾಕ್ಕೋಬೋದು. ನೋಡಿ, ಇವಾಗ ನನಗೆ ನೀರು ಕಡಿಮೆ ಅನಿಸುತ್ತೆ, ಸ್ವಲ್ಪ ನಾನು ನೀರು ಹಾಕ್ಕೊತಾ ಇದ್ದೇನೆ. ನಮಗೆ ತೆಳ್ಳಗೆ ಬೇಕಂದರೆ ಗಂಜಿ ಮತ್ತೆ ಒಂದು ಅರ್ಧ ಚಂಬು ನೀರು ಹಾಕ್ಕೊಂಡು ಈ ಥರ ನಾವು ತಿರುಗಬೇಕು. ಇಲ್ಲ ಗಟ್ಟಿ ಬೇಕಂದ್ರೆ ಒಂದು ಚಂಬಲ್ಲೇ ನಾವು ಮಾಡ್ಕೋಬೋದು. ಯಾಕಂದರೆ ಜೋಳದ ಹಿಟ್ಟು ಆಗಿರೋದಕ್ಕೆ ಸ್ವಲ್ಪ ಬೇಯಬೇಕಿದು, ಬೆಂದ್ರೇ ಚೆನ್ನಾಗಿರೋದಿದು. ಗಂಜಿ ನೋಡಿ ಸೂಪರಾಗುತ್ತೆ ಬೇಸಿಗೆ ದಿನದಲ್ಲಿ, ಬೆಳಗ್ಗೆ ಸಂಜೆ. ನೋಡಿ ಹೇಗೆ ಕುದೀತಾ ಐತೆ ಅಂತ, ಸೂಪರಾಗಿರುತ್ತೆ. ಈಗ ಒಂದು ಸತಿ ನೀವು ರಾಗಿ ಗಂಜಿಕ್ಕಿಂತ ಈ ಗಂಜಿ ಮಾಡ್ಕೊಂಡು ಕುಡಿದು ನೋಡಿ ನೀವು ಹೇಗೆ ಟೇಸ್ಟ್ ಇರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಒಂದು ಚೂರು ಗಂಟಿಲ್ಲ, ಏನೂ ಇಲ್ಲ, ಸೂಪರಾಗಿ ಆಗಿದೆ. ಇದು ನೀವು ಪ್ಲೈನ್ ಆದರೂ ಮಾಡಿ ಕುಡಿಬೋದು. ನಾನು ಇದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ತೋರಿಸ್ತೀನಿ. ಇದು ನೋಡಿ ಹೇಗೆ ಚೆನ್ನಾಗಿ ಬೆಂದಿದೆ ಇವಾಗ. ನೋಡಿ ಹೆಂಗೆ ಬೇಯ್ತಾ ಇದೆ ಅಂತ. ಇದು ತುಂಬ ಜ್ವರ ಗಿರ ಬಂದಾಗೆ ಮಕ್ಕಳಿಗೆಲ್ಲ ಈ ಥರ ಗಂಜಿ ಮಾಡಿ ಕುಡಿಸೋದ್ರಿಂದ ತುಂಬ ಒಳ್ಳೆಯದು, ಬೇಗ ಜ್ವರನೂ ನಿಂತು ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಐತೆ ಅಂತ. ಇವಾಗ ನಾವು ಇದು ಕುದ್ದಿದೆ. ಇವಾಗ ನಾನು ಆವಾಗಲೇ ತೋರಿಸಿದ್ನಲ್ವ, ಈರುಳ್ಳಿ ಅದೆಲ್ಲ ಹಾಕಿ ಬೇಯಿಸ್ಬಾರ್ದು. ಒಂದೆರಡು ನಿಮಿಷ ಹಿಂಗೆ ಕೈ ಆಡಿಸ್ಬಿಟ್ಟು ನಾವು ಅದನ್ನು ತಗೊಳ್ಳೋಣ. ನೋಡಿ, ಇವಾಗ ಜೀರಿಗೆ ಪೌಡ್ರು ಒಂದು ಹಸಿಮೆಣ್ಸಿಕಾಯಲ್ಲಿ ನಾನು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮಕ್ಕಳು ಏನಾರ ತಿಂತಾರಂದ್ರೆ ನೀವು ಹಸಿಮೆಣ್ಸಿಕಾಯಿ ಸ್ಕಿಪ್ ಮಾಡ್ಕೋಬೋದು. ನಾನಿವಾಗ ಹಾಕಿದ್ದೀನಿ. ಇವಾಗ ಒಂದು ಗೆಡ್ಡೆ ಈರುಳ್ಳಿ ಈ ಥರ ಹಾಕಿಬಿಟ್ಟು ಸ್ವಲ್ಪ ತಿರುವಾಡಿ ಇವಾಗ ಒಂದೆರಡು ನಿಮಿಷ, ಒಂದೇ ಒಂದು ನಿಮಿಷ, ಇದು ಜಾಸ್ತಿ ಹೊತ್ತು ಕುದ್ಸೋಕೆ ಹೋಗ್ಬಾರ್ದು. ಈರುಳ್ಳಿ ಟೇಸ್ಟ್ ಎಲ್ಲ ಚೆನ್ನಾಗಿರಲ್ಲ. ಜಾಸ್ತಿ ಕುದಿಸಿದ್ರೆ ಅದು ಪಲ್ಯ ಥರ ಹಾಕಿರ್ತೀವಲ್ಲ ಆ ಥರ ಸ್ಮೆಲ್ ಬರುತ್ತೆ. ಹಸಿ ಹಸಿ ಇರಬೇಕು ಗಂಜಿ ಜೊತೆಗೆ. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಟ್ಟು ಇದು ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಗಂಜಿ ಅಂತ ನಿಮಗೆ ಗೊತ್ತಾಗುತ್ತೆ. ಉಪ್ಪು ನೀವು ಟೇಸ್ಟ್ ನೋಡ್ಕೊಂಡು ಹಾಕೋಬೋದು. ಇವಾಗ ಇದು ರೆಡಿಯಾಗಿದೆ. ಇವಾಗ ನಾನು ಆಫ್ ಮಾಡ್ತೀನಿ. ಗ್ಲಾಸಿಗೆ ಹಾಕಿ ನಿಮಗೆ ತೋರಿಸ್ತೀನಿ.
ನೋಡಿ, ಜೋಳದ ಗಂಜಿ ರೆಡಿಯಾಗಿದೆ. ನಿಮಗೆ ಬೇಕಾದ್ರೆ ಬಿಸಿ ಬಿಸಿ ಮಾಡಿ ಆವಾಗೇ ಕುಡಿದ್ರೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಗಟ್ಟಿ ಮಾಡಿದ್ದೀನಿ, ಈ ಥರ ಮಕ್ಕಳಿಗೆಲ್ಲ ಹಿಂಗೆ ಸ್ಪೂನಲ್ಲಿ ತಿನ್ನೋಕ್ಕೆ ಬರಲಿ ಅಂತ. ನೀವೆಲ್ಲ ತೆಳ್ಳಗೆ ಮಾಡ್ಕೊಂಡು ಬಿಸಿ ಬಿಸಿ ಕುಡಿದ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಜೋಳದ ಗಂಜಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.